ಅಷ್ಟು ಮಾಡ್ರಿ ಆ ನನ್ನ ಮಗಗ ಅಣ್ಣ ತಮ್ಮಗೂ ಬುದ್ಧಿ ಬರ್ತದ್ರಿ. ಏನಂತೀರಿ ದನಿಯರ?
ಆ ಶೆಟ್ಟೆ ಗಜೇಂದ್ರ ಕಾಣುತ್ತಿಲ್ವಲ್ಲ?
ಅದು ಗಜಭದ್ರ ಬಿಟ್ ನೋಡ್ರಿ ದನಿಯರ.
ಯಾಕೆ ಸಾವುಕಾರ್ರೆ, ನನ್ನಿಂದ ಏನಾಗಬೇಕಾಗಿದೆ?
ಒಂದು ಮುಖ್ಯವಾದ ಕೆಲಸ ಆಗಬೇಕಾಗಿದೆ ಗಜೇಂದ್ರ, ಅದು ನಿನ್ನಿಂದ ಮಾತ್ರ ಸಾಧ್ಯ.
ಯಾವುದು ಸಾವುಕಾರ್ರೆ ಅಂತ ಕೆಲಸ? ನೀವು ಹೇಳುವ ಕೆಲಸ ನ್ಯಾಯಪರವಾಗಿದ್ದರೆ ಬೆಳಕು ಕೊಡುವ ಚಿಕ್ಕ ದೀಪವೂ ಕೂಡ ಸೂರ್ಯನಿಗೆ ಸಮಾನ. ಆ ನ್ಯಾಯದ ದೀಪ ಬೆಳಗಲು ನಾನು ಸದಾ ಸಿದ್ಧ.
ನ್ಯಾಯ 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 ಎಲ್ಲಿದೆ ಗಜೇಂದ್ರ? ಈ ಕಲಿಕಾಲದಲ್ಲಿ ನ್ಯಾಯ? ನ್ಯಾಯವನ್ನು ಅನ್ಯಾಯಕ್ಕಿಂತ ಕೀಳಾಗಿ ಕಾಣ್ತಾರೆ. ಅನ್ಯಾಯಕ್ಕಿರುವ ಬೆಲೆ ನ್ಯಾಯಕ್ಕೆಲ್ಲಿದೆ ಗಜೇಂದ್ರ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ?
ನ್ಯಾಯಕ್ಕೆ ಯಾವ ಕಾಲದಲ್ಲಿಯೂ ಬೆಲೆ ಇದ್ದೇ ಇದೆ ಸಾವುಕಾರ್ರೆ. ಅನ್ಯಾಯ, ಅಧರ್ಮ, ಅಹಂಕಾರ ಸ್ವಲ್ಪ ದಿನವೇ ಮಾತ್ರ. ಆದರೆ ನ್ಯಾಯ, ನೀತಿ, ಧರ್ಮ ನಮ್ಮನ್ನು ಕೈ ಹಿಡಿದು ಕಾಪಾಡದೇನೆ ಇರಲಾರದು. ಇರ್ಲಿ ಸಾವುಕಾರ್ರೆ, ಯಾವ ಕೆಲಸ ಅಂತ ಹೇಳಲೇ ಇಲ್ಲ.
ಈ ನಾಡಿಗೆ ದೊರೆ ಎನಿಸಿಕೊಂಡಿರುವ ಈ ನಾಗೇಂದ್ರ ಪ್ರಸಾದನಿಗೆ ಎದುರಾಗಿ ಬಂದಿದ್ದಾನೆ ಆ ಧರ್ಮಂತ ಆಗವನಳ್ಳಿಯ ಕರ್ಣ. ನಮ್ಮಂತ ಹಣ ಉಳ್ಳುವರ್ನ ಎದುರಾಕಿಕೊಂಡರೆ ಬದುಕುವುದು ಎಷ್ಟು ಕಷ್ಟವನ್ನು ಅರಿತುಕೊಳ್ಳಲೇಬೇಕು ಆ ಬಡ ಕುನ್ನಿಗಳು. ನೋಡು ಗಜೇಂದ್ರ, ನಾಳೆ ಉದಯಿಸುವ ಸೂರ್ಯನ ಕಿರಣ ಆ ಗರುಡನ ಹಣದ ಮೇಲೆ ಪ್ರತಿಬಿಂಬಿಸಲೇಬೇಕು.
ಅಂದರೆ ನೀವು ಹೇಳುತ್ತಿರುವುದು ಆ ಗರುಡನ ಪ್ರಾಣ ತೆಗೆಯೆಂದು ಹೇಳುತ್ತಿರುವಿರಿ. ಅವನ ಪ್ರಾಣ ತೆಗೆಯಲು ಕಾರಣ?
ಲೇ ತಮ್ಮ, ಕಾರಣ ಅಂದ್ರೆ ಏನ್ ಹೇಳಕ, ಬೆಳತಂಕ ಜನ ನೋಡ್ರಿ ಎರಡು ಗಂಟೆಗೈತಿ. ನಮ್ ದನಿಯರ್ ಮೇಲೆ ಹೆಂಗ್ ಶೆಟಿತನಂತ ಎಲ್ಲರಿಗೂ ಗೊತ್ತೈತಿ ಇವರಿಗೆ. ಅಲ್ಲಪ್ಪ, ಕಾರಣ ಹೆಂಗ್ ಹೇಳಕಲ್ಲ ತಮ್ಮ? ಆ ನನ್ನ ಮಗ ಮಕ್ಕಳಿಗೆ ಶಿಕ್ಷಣಕ್ಕಂತ ಎರಡು ಎಕರೆ ಹೊಲ ಮಾರಪ್ಪ ಅಂತ ಹೇಳ. ನೆಕ್ಸ್ಟ್ ನಮ್ ದನಿಯರು ನಾಲ್ಕು ಎಕರೆ ಕೊಡ್ತಾನೆ, ಅದನ್ನೊಂದ್ ಬಿಟ್ಕೊಡಲ್ಲ ತಮ್ಮ ಅಂತ ಅಂದ್ರ ಚಿಟ್ಟಿ ಚಿಟ್ಟಿ ಹಾರಾಡ್ದಂಗ ಹಾರಾಡ್ತಾನ. ತಗಿ ತಗದು ಬಿಡ ನನ್ನ ಮಗ ಒಬ್ಬೊಬ್ಬನ ಎಲ್ಲಾರ ಒಡಾಡಕರೆ ಕಚ್ಚಕ್ ಅನ್ಸಿಬಿಡು.
ಅವರ ಜಮೀನು ಅವರ ಸ್ವತ್ತು, ಅದನ್ನು ಕೇಳುವ ಅಧಿಕಾರ ನಿಮಗಿಲ್ಲ.
ಸಮಾಜಕ್ಕೆ ಒಳ್ಳೆಯದನ್ನು ಬಯಸುವವರ ಮೇಲೆ ನೀವೇಕೆ ದ್ವೇಷ ಸಾಧಿಸುತ್ತೀರಾ?
ನೋಡು ಗಜೇಂದ್ರ, ನಿನ್ನ ವೇದಾಂತ ಮಾತುಗಳು ನನಗೆ ಬೇಕಾಗಿಲ್ಲ. ಯಾವುದು ನ್ಯಾಯ ಯಾವುದು ಅನ್ಯಾಯ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ನನ್ನ ಕಾಲ ಕೆಳಗಿನ ಧೂಳಿನ ಸಮಾನನಾದ ಆ ಗರುಡನಿಗೆ ಅಷ್ಟೊಂದು ಸಕ್ಕಿರಬೇಕಾದ್ರೆ ದುಡ್ಡಿನಲ್ಲಿ ಕುಬೇರಿನಂತೆ ಬೆಳೆದು ಸಿಂಹದಂತಿರುವ ನನಗೆ ಎಷ್ಟಿರಬಾರದು.
ಕಾಲ ಕೆಳಗಿನ ಧೂಳನ್ನು ಕೇವಲವಾಗಿ ನೋಡಬೇಡಿ. ಕಣ್ಣಿನಲ್ಲಿ ಬಿದ್ದಾಗಲೇ ಗೊತ್ತಾಗುವುದು ಧೂಳಿನ ಬೆಲೆ. ಯಾರನ್ನು ಕೇವಲವಾಗಿ ನೋಡಬೇಡಿ. ಗೌರವ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ಗೊತ್ತಾಗುವುದು ಸಮಯ ಬಂದಾಗ ಮಾತ್ರ. ನೋಡು ಸಾಹುಕಾರ, ಇನ್ನೊಬ್ಬರಿಗೆ ನೆಮ್ಮ ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ಖುಷಿಯಾಗಿರೋ ಶತಮೂರ್ಖ ನಾನಲ್ಲ. ಗೌರವ ಬಡವರಿಗೂ ಅಷ್ಟೇ, ಸಿರಿವಂತರಿಗೂ ಅಷ್ಟೇ.
ಲೇ ಗಜೇಂದ್ರ, ನೀನು ಹೇಳುತ್ತಿರುವ ಮಾತು ನಾನು ಶತಮೂರ್ಖನಂದೇ ಹೇಳುತ್ತಿರುವ. ಈ ಸಮಾಜದಲ್ಲಿ ಒಬ್ಬ ಬಡವ ಬಂದು ಒಂದು ಸತ್ಯ ಹೇಳಿದರೆ ಯಾರು ನಂಬೋದಿಲ್ಲ. ಅದೇ ಒಬ್ಬ ಶ್ರೀಮಂತ ಬಂದು ನೂರು ಸುಳ್ಳು ಹೇಳಿದರೆ ಸಾಕು, ಎಲ್ಲರೂ ನಂಬ್ತಾರೆ. ಹಣಕ್ಕೆ ಇರುವ ಬೆಲೆ ಆ ಬಡವನ ಗುಣಕ್ಕೆ ಇಲ್ಲ. ಈ ದೇಶದ ಅನ್ನದಾತನೆಂದು ಬಿರುದು ಪಡೆದ ಆ ರೈತನಿಗೂ ಇಲ್ಲ.
ರೈತನ ಬಗ್ಗೆ ಹಾಗೆಲ್ಲ ಕೇವಲವಾಗಿ ಮಾತನಾಡಬೇಡಿ. ರೈತನ ಹತ್ತು ಬೆರಳು ಮಣ್ಣಿನಲ್ಲಿ ಕೆಲಸ ಮಾಡಿದಾಗ ನಮ್ಮ ನಿಮ್ಮಂತವರು ಅನ್ನ ತಿನ್ನೋಕೆ ಸಾಧ್ಯ. ರೈತರ ಬೆಲೆ ನಿಮ್ಮಂತವರಿಗೆ ಅಲ್ಲಿ ತಿಳಿಯಬೇಕು. ನೋಡಿ ಸಾಹುಕಾರ್ರೆ, ಕಡೆಯದಾಗಿ ಹೇಳುತ್ತೇನೆ, ನೀವು ಸಂಬಳ ಕೊಡುವಿರೆಂದು ತಿಳಿದು ನೀವು ಹೇಳಿದ್ದನ್ನೆಲ್ಲ ಕೇಳುವೆ ಎಂದು ಭಾವಿಸಬೇಡಿ. ಇನ್ನೊಬ್ಬರಿಗೆ ಅನ್ಯಾಯದ ಕೆಲಸ ಎಂದು ಮಾಡಲಾರ ಈ ಗಜೇಂದ್ರ.
ಇದೇ ತಮ್ಮ ಗಜೇಂದ್ರ, ಪಟ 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 ಹೇಳ್ಬಿಟ್ಟಲ್ಲ. ನ್ಯಾಯದಿಂದ ಬದುಕ್ತಾನಂದರೆಲ್ಲರೂ ಎಲ್ಲ ಸ್ಮಶಾನದಾಗಿರ್ತಾರ. ಅನ್ಯಾಯದಿಂದ ಬದುಕು ನೀನ್ ಪಾರಿನ್ಯ ಜೀವನ ಮಾಡ್ತೀನಿ ನೋಡು.
ನೀತಿವಂತರು ಬದುಕು ಕಾಲ ಇದಲ್ಲ. ನ್ಯಾಯವನ್ನು ನಮ್ಮ ಕಾಲಡಿಯಲ್ಲಿ ಮೆಟ್ಟಿರುವ ಕಾಲ ಇದು. ನಿನ್ನ ವಾದವನ್ನು ಬಿಟ್ಟು ನಾನು ಹೇಳಿದಂತೆ ಕೇಳಿದರೆ ನನ್ನ ಸರಿ ಸಮನಾಗಿ ನಡೆಯಬಹುದು.
ಇನ್ನೊಬ್ಬರ ಮನೆ ಹಾಳು ಮಾಡಿ ನಿನ್ನ ಸರಿ ಸಮನಾಗಿ ಮೆರೆಯಬೇಕೆಂಬ ಆಸೆ ನನಗಿಲ್ಲ. ಅಂತ ಮೂರ್ಖನು ನಾನಲ್ಲ.
ನೋಡು ಗಜೇಂದ್ರ, ನಾನು ಸಾಕಿದ ನಾಯಿ ನೀನು. ನಾನು ಹೇಳಿದಂತೆ ಕೇಳಿರ್ಬೇಕಷ್ಟೇ, ಇಲ್ಲವಾದರೆ ಒದ್ದು ಹೊರಗೆ ಹಾಕಬೇಕಾಗುತ್ತದೆ. ಎಚ್ಚರ.
ಎಚ್ಚರ.
ಎಚ್ಚರ ಹೇಳುವ ಒಚ್ಚು ಸಾಹುಕಾರ, ನೀನೊಬ್ಬ ದೊಡ್ಡ ಶ್ರೀಮಂತನೆಂದು ತಿಳಿದು ನೀನು ಹೇಳಿದ್ದನ್ನೆಲ್ಲ ಕೇಳುವ ಜಾಯಮಾನ ನನ್ನದಲ್ಲ. ಒದ್ದು ಹೊರಹಾಕುವ ಖಳನಾಯಕ ನೀನಾದರೆ ನಿನ್ನಂತ ಬಂಡ ಶ್ರೀಮಂತರ ರುಂಡಾರಿಸುವ ಕಂಡು ಬೇರುಂಡ ಈ ಗಜೇಂದ್ರ.
ಲೇ ಗಜೇಂದ್ರ, ನಮ್ಮ ರುಂಡ ಹಾರ್ತೀನೆಂದು ಮೈ ಮೇಲೆ ಎಚ್ಚರ ತಪ್ಪಿ ಮಾತನಾಡಿದರೆ ಇದೇ ನನ್ನ ಮಚ್ಚಲಿಂದ ನಿನ್ನ ಕೊಚ್ಚಿ ಹಾಕಿ ಅಳಿಸಿ ಬಿಡುವುದು ಏ ನಿನ್ನ ದೇಹ.
ಲೇ ಕೀರ್ತಿರಾಜ್, ಸಿಂಹ ಕಿರಿಚಿದ್ರೆ ಮಾತ್ರ ಕಣ ಸಿಂಹ ಗರ್ಜನೆ. ನಾನೇ ಸೂರನೆಂದು ಸವಾಲು ಹಾಕಿದರೆ ಆ ಹಸಿದ ಹೆಬ್ಬುಲಿಯಂತೆ ನಿನ್ನ ದೇಹವನ್ನು ಬಗೆದು ಹಾಕುವೆ, ಎಚ್ಚರ.
ನನ್ನ ಪ್ರಾಣ ತೆಗೆಯುತ್ತೇನೆಂದು ಹಾರಾಡಿ ಗಂಟಲು ತಿಳ್ಕೊಳ್ಳಬೇಡ ಅರಂಖೋರ್. ನಿನ್ನಂತ ಹಾರಾಡಿದವರು ಏಳದ ಹೆಸರಿಲ್ಲದೆ ಯಮಲೋಕಕ್ಕೆ ಸೇರಿದರೆ ಈ ಕೀರ್ತರಾಜನ ಕೈಯಲ್ಲೇ. ನೀನು ಅಷ್ಟು ಶೂರನಾಗಿದ್ದರೆ ನಮ್ಮ ಸಾಹುಕಾರರು ಹೇಳಿದಂತೆ ಆ ಗರುಡನ ದೇವವನ್ನು ಇಬ್ಬಾಗ ಮಾಡುತ್ತಿದ್ದೆ.
ಧನ್ಯರ, ಆ ಧೈರ್ಯ ಈ ಗಜೇಂದ್ರ ಎಲ್ಲಿಂದ ಬರ್ಬೇಕು? ಗೊತ್ತಿಲ್ದಂಗ ನಮಗೊಂದ್ ನಾಲ್ಕು ಕೆಜಿ ಕೋಳಿ ಕೊಯ್ಸ ನೋಡ್ರಿ ಅವ್ನು. ಹ್ಮ್ ಹಂಗಾಗಿ ನನ್ನ ಮಗ ನಮಗೆ ಹಿಂಗ್ ಶೆಡಿಯಾಕತ್ತೇನ. ತೆಗಿಬೇಕು ಅವನು, ಬಿಡಬಾರ ಶೆಡಿಯಾಕ ನಾವು.
ಇನ್ನೊಬ್ಬರನ್ನು ಹೆದರಿಸಿ ಅವರ ಜೀವ ತೆಗೆದು ಅವರ ಆಸ್ತಿಯನ್ನು ನುಂಗಿ ಪುಂಡ ಪುಡರಿ ಆಗಲಾರೆ. ಅನ್ಯಾಯವನ್ನು ಮೆಟ್ಟಿ ನಿಂತು ಅಧರ್ಮದ ಹಾದಿಯಲ್ಲಿ ಮೆರೆಯುವವರನ್ನು ಮಟ್ಟ ಹಾಕಿ ಈ ನಾಡಿಗೆ ಒಬ್ಬ ಒಳ್ಳೆಯ ಆದರ್ಶ ವ್ಯಕ್ತಿಯಾಗುವೆ. ಆದರ್ಶ ವ್ಯಕ್ತಿ. ತೆಂಗಿನ ಮರ ಕಲ್ಪ ವೃಕ್ಷವಾದರೆ ಗಂಧದ ಮರಕ್ಕಿರ ಬೆಲೆ ಗೊತ್ತಿಲ್ಲ. ನಮ್ಮಂತ ಹಣ ಉಳ್ಳವರ ಬೆಲೆ ನಿಮ್ಮಂತ ನೀತಿವಂತರಿಗೆಲ್ಲ.
ಹರಿಶ್ಚಂದ್ರ ಹೇಗೆ ಸುಡುಗಾಡಕಾದ ಎಂಬ ಇವಾಗ ಅರ್ಥವಾಯಿತು. ಏಕೆಂದರೆ ಸತ್ಯದಿಂದ ನಡೆಯುವ ಕಾಲ ಈಗ ಅಲ್ಲ, ಆ ಕಾಲದಲ್ಲೇ ಇರಲಿಲ್ಲ. ಇನ್ನು ಈ ಕಲಿಯುಗದಲ್ಲಿ ಎಲ್ಲಿರಬೇಕು ಗಜೇಂದ್ರ? ನಿನ್ನಾಟ ಬಿಟ್ಟು ನಾನು ಹೇಳಿದಂತೆ ಕೇಳು, ಇಲ್ಲವಾದರೆ ಈ ಕೀರ್ತಿರಾಜನ ಕೈಯಲ್ಲಿ ಆತನಾಗುವೆ.
ಲೇ ಕೀರ್ತಿರಾಜ್, ಸಾವಿರಾರು ಅಡಿಯಿಂದ ಬಿದ್ದರೂ ಸತ್ತು ಮಾಡದ ಸಾಸಿವೆಯ ಕಾಳು ಎಣ್ಣೆಯಲ್ಲಿ ಬಿದ್ದಾಗ ಹೇಗೆ ಸಿಡಿದೆದ್ದೇಳುತ್ತದೆಯೋ ಹಾಗೆ ಈ ಗಜೇಂದ್ರ ಸಿಡಿದೆದ್ದರೆ ಬೆಂಕಿ ಕಲ್ಲು, ರೊಚ್ಚಿಗೆದ್ದರೆ ರಣರುದ್ರ, ಗರ್ಜಿಸಿದರೆ ಬಂಡೆಗಲ್ಲು ಸಿಡಿದಂತೆ. ಲೇ ಕೀರ್ತಿರಾಜ್, ನಾಗೇಂದ್ರನಂತೆ ನೀನೇನಾದರೂ ಎಗರಾಡಿದರೆ ನಿನ್ನ ದೇಹ ಸುಟ್ಟು ಭಸ್ಮವಾಗುವುದು ಈ ಗರುಡನ ಕೈ, ಗಜೇಂದ್ರನ ಕೈಯಲ್ಲಿ.
ತಡ್ಕೊಳ್ಳು ಗಜೇಂದ್ರ, ಅಷ್ಟ್ಯಾಕೆ ಅವಸರ ಮಾಡ್ತೀಯಪ್ಪ? ನೀನ್ ನಮ್ಮ ಹತ್ರ ಕೆಲಸ ಮಾಡಲ್ಲ ಅಂದ್ರೆ ಹೋಗಿಬಿಡು, ಎಲ್ಲರ ಪ್ಯಾಸ್ಲಿಕ್ಕಿನ ಸಾಮಾನು ಮಾರಂತ. ಅಲ್ಲಪ್ಪ, ಅದನ್ನು ಬಿಟ್ಟು ನೀನು ನಮ್ಮ ಹತ್ರ ನಮ್ಮ ಕೆಲಸ ಮಾಡ್ತೀಯ ಅಂದ್ರೆ ಒಂಚೂರು ಕರುಣೆ ಇರ್ಲಿಲ್ಲ ತಮ್ಮ. ಹಂಗ ಹಂಗ ಯಾ ಹೂ ಯಾವ ಗುಬ್ಬಿ ಹೊಲ್ ಬೀಜಲ್ ಹೊಲ್ದಾಗ ಗುಬ್ಬಿ ಹೊಡೆದಾರ ಹೊಡೆದಂಗ ಮಾಡ್ದಂಗ ಮಾಡಿದ್ರ
ಲೇ ಗಜೇಂದ್ರ, ನೀನೇ ನನಗಿಷ್ಟೊಂದು ಸೊಕ್ಕಿನಿಂದ ಮಾತನಾಡ್ತೀರ ಅಂದ ಮೇಲೆ ನಿನ್ನ ಸೊಕ್ಕನ್ನು ಹೇಗೆ ತಗ್ಗಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ನಿಂದ.
ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗುತ್ತೇನೆ ಸಾಹುಕಾರ, ಹೊರಟು ಹೋಗುತ್ತೇನೆ. ಹಾಲು ಸಕ್ಕರೆಯ ಸಾವಾಸ ಮಾಡಿದರೆ ಸಿಹಿಯಾಗಿರುತ್ತದೆ, ಹಳೆ ಹಾಲು ಹುಳಿಯ ಸಾವಾಸ ಮಾಡಿದರೆ ಒಡೆದು ಹಾಳಾಗುತ್ತದೆ. ಒಳ್ಳೆಯವರ ಸಾವಾಸ ಮಾಡಿದರೆ ಒಳ್ಳೆಯ ಮಾರ್ಗದರ್ಶನ. ನಿನ್ನಂತ ಮೂರ್ಖನ ಸಾವಾಸ ಮಾಡುವುದು, ಕತ್ತೆ ಜೊತೆ ಸಾವಾಸ ಮಾಡುವುದು ಎರಡೇ ಒಂದೇ.
ಏ ಭಿಕಾರಿ, ನಮ್ಮನ್ನು ಕತ್ತೆ ಅನ್ನುವುದು ಬಡ್ಡಿ ಮಗನೇ. ನಾಯಿಗೆ ಊಟ ಹಾಕಿದರೆ ನನ್ನ ಮನೆಯ ಬಾಗಲ ಕಾದು ಅದರ ಋಣವನ್ನು ತೀರಿಸ್ತದೆ. ಆದರೆ ನಾಯಿಗಿರುವಷ್ಟು ನಿಯತ್ತು ಕೂಡ ನಿನಗಿಲ್ಲ.
ನಿನ್ನಂತ ಯೋಗಿನೊಂದಿಗೆ ಮಾತನಾಡುವುದು ನನ್ನ ನನ್ನ ಮರದಿಗೆ ಕುಂದು. ನಿನ್ನಂತ ನಾಮರ್ದನಿಗೆ ಕೆಲಸ ಕೊಟ್ಟೆನಲ್ಲ, ನನಗೆ ಬುದ್ಧಿ ಇಲ್ಲ. ನೋಡು ಗಜೇಂದ್ರ, ವಾದ ಮಾಡಿ ಸಮಯ ಹಾಳು ಮಾಡೋದಕ್ಕಿಂತ ನನ್ನಿಂದ ಕಣ್ಮರೆಯಾಗಿ ಹೊರಟು ಹೋಗು. ಇಲ್ಲವಾದರೆ ಈ ನರಹಂತಕನ ಕೈಯಲ್ಲಿ ನಿನ್ನ ಅಂತ್ಯ.
ಅಂತ್ಯ ಯಾರ ಹಂತ ಯಾರ ಕೈಯಲ್ಲಿ ಎನ್ನುವುದು ಕಾಲ ನಿರ್ಣಯ ಮಾಡುತ್ತದೆ. ಅನ್ಯಾಯ ಮುಂದುವರೆಸಿದರೆ ಸೃಷ್ಟಿಗರದ ಬರದ ನಿನ್ನ ಹಣೆಬರವನ್ನು ಬದಲು ಮಾಡುತ್ತೇನೆ ಸಾಹುಕಾರ. ಎಚ್ಚರ, ನಾನಿನ್ನು ಹೋಗಿ ಬರುತ್ತೇನೆ. Good bye.
ಧನ್ಯರ, ಈಗ ಮಾರ್ಚ್ ಮೂವತ್ತೊಂದು ನಮ್ ಟೈಮ್ ಸರಿ ಇಲ್ಲ. ಬೆಳಕಂದ್ರೆ ಏಪ್ರಿಲ್ ಒಂದಕ್ಕ ಆ ನನ್ನ ಮಗನ ಕೈ ನೋಡ್ಕೊಂಡ್ರಂತೆ ಬರ್ರಿ ಹೋಗನ್ರಿ, ಯಾಕ ಟೈಮ್ ಸರಿ ಇಲ್ಲ.
ಆರೆ ಆಡಲಿ ಶೆಟ್ಟಿ, ಆರೆ ಆಡಲಿ. ಕುರಿ ಕೊಬ್ಬಿದಷ್ಟು ಕಟ್ಕನಿಗೆ ಲಾಭ. ಆ ಕೊಬ್ಬಿನಿಂದ ಗಜೇಂದ್ರನನ್ನು ಯಾವ ಸಮಯದಲ್ಲಿ ಚೂರಿ ಹಾಕಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ಧನ್ಯರ, ನನಗೂ ಅವ್ರನ್ನ ಕೊಟ್ಟಾಗ ಒಡಗೊಟ್ಟಿ ಒಡಗೊಟ್ಟಿ ಸಾಕಾಗ್ಬಿಡತ್. ನಮ್ದು ಒಣಗಿದ್ ಮರ ಆದಂಗ ಆಗ್ಬಿಡತ್ ನಮ್ದು ಬಾಡಿ. ಏನಾರು ಒಂದ್ ಸ್ವಲ್ಪ
ಮಾಡಿ.
ಆದಷ್ಟು ಬೇಗ ಮಟ್ಟ ಹಾಕಬೇಕು ಸಾವುಕಾರಿ. ಆ ಗಜೇಂದ್ರನನ್ನು ಅವನನ್ನು ಹಾಗೆ ಬಿಟ್ಟರೆ ನಮ್ಮ ಗುಟ್ಟನ್ನು ರಟ್ಟು ಮಾಡಿ ಮುಂದ ನಮಗೆ ತೊಂದರೆ. ಒಳಗ ಹೋಗಿ ವಿಚಾರ ಮಾಡೋಣ ಬನ್ನಿ ಸಾವುಕಾರಿ. ಶೆಟ್ಟಿ
ಊಡ್ ಮಾಡದ. ಆ
ಕರ್ಸಲೆ ಶೆಟ್ಟಿ.
ಏ ಹೊರಗಡೆ ಬಾರಮ್ಮ ಬಾರಮ್ಮ ಬರ.